ರಾಜ್ಯದಲ್ಲಿ ಕೋವಿಡ್ ಆತಂಕ ಹೆಚ್ಚಳ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಕೋವಿಡ್ ಬಗ್ಗೆ ಭಯ ಪಡುವ ಅವಶ್ಯಕತೆ ಇಲ್ಲ ಅಂತ ಗರ್ಭಿಣಿ ಮಹಿಳೆಯರಿಗೆ ಸ್ತ್ರೀರೋಗ ತಜ್ಞೆ ಸಲಹೆಯನ್ನು ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ರಾಜ್ಯದಲ್ಲಿ ಈಗ ಕೋವಿಡ್ ಆತಂಕ ಇರುವಂಥ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮ ಇರಲಿ, ಆದರೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ ಅಂತೇಳಿ ಗರ್ಭಿಣಿ ಮಹಿಳೆಯರಿಗೆ ಸ್ತ್ರೀರೋಗ ತಜ್ಞೆ ಸಲಹೆಯನ್ನು ಕೊಟ್ಟಿದ್ದಾರೆ. ರೋಗ ನಿರೋಧಕ ಹೆಚ್ಚಿಸುವ ಆಹಾರ ತಿನ್ನಲು ಸೂಚನೆ ಕೊಡಲಾಗಿದೆ. ಆದಷ್ಟು ಸ್ವಚ್ಛತೆ ಕಡೆ ಗಮನ ಕೊಡುವಂತೆ ಸೂಚನೆ ನೀಡಲಾಗಿದೆ. ಡಾಕ್ಟರ್ ಪರಿಮಳಾದೇವಿ ಅವರಿಂದ ಗರ್ಭಿಣಿಯರಿಗೆ ಕೊಟ್ಟಿರುವಂಥ ಟಿಪ್ಸ್ ಇದು.
ವಿಶೇಷವಾಗಿ ನಮ್ಮ ಗರ್ಭಿಣಿ ಸ್ತ್ರೀ ಮೊದಲೇ ಹೆದರ್ಕೊಂಡು ಇರ್ಬೋದು. ಅದಕ್ಕೆ ಅವರು ಹೊಂದಿರುವಾಗ ಈ ಕರೋನಾ ಅನ್ನೋ ಒಂದು ವಿಷಯನ ಅವರು ಕಿವಿಗೆ ಬಿದ್ದಿದ್ದೇ ತುಂಬ ಗಾಬರಿಗೆ ಒಳಗಾಗಿದ್ದಾರೆ. ನೀವು ಗಾಬರಿಯಾಗೋ ಅವಶ್ಯಕತೆ. ನಾನಿಲ್ಲಿ ಬಂದಿರುವ ಈ ತಳಿ ಏನಂತೀವಿ, ಝೆನ್ ತಳಿ, ಅಷ್ಟು ಒಂದು ವಿರುಲೆನ್ಸ್ ಅಂತ ಅಥವಾ ಒಂದು ಹಾನಿ ಉಂಟು ಮಾಡುವಂತಹ ಒಂದು ತಳಿ ಅಲ್ಲ. ಅದು ಏನಿದ್ದರೂ ಸ್ವಲ್ಪ ಒಂದೆರಡು ದಿವಸದಲ್ಲಿ ಜ್ವರ ಕೆಮ್ಮನ್ನ ತೋರಿಸಿ ಅದು ತನ್ನಷ್ಟಕ್ಕೆ ತಾನೇ ಹೊರಟೋಗುತ್ತೆ. ನಿಮ್ಮ ರೋಗ ನಿರೋಧಕ ಶಕ್ತಿನ ನೀವು ಚೆನ್ನಾಗಿ ಇಟ್ಕೋಬೇಕು. ಒಳ್ಳೆ ಸತ್ವಯುತವಾದ ಆಹಾರ ಇದನ್ನೆಲ್ಲ ಮಾಡಿಕೊಂಡು ನಿಮ್ಮ ಕೈಗಳನ್ನು ಸ್ವಚ್ಛವಾಗಿ ತೊಳ್ಕೊಂಡು ಮತ್ತು ಹೊರಗಡೆ ಜನ ಯಾರ ಜೊತೆ ಮಾತಾಡಬೇಕಾದ್ರೂ ನೀವು ಮಾಸ್ಕ್ ಹಾಕ್ಕೊಳ್ಳೇಬೇಕು. ಅದಲ್ಲದೆ ಮನೆಯಲ್ಲೇ ತುಂಬ ಜನ ಇರೋ ಕುಟುಂಬಗಳು ಇದೆ. ಮನೆಯಲ್ಲಿ ಮಕ್ಕಳು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.